ಹಬ್ಬವನ್ನ ರಬಕವಿ ನಗರದಾಗ ಆಚರಣೆ ಮಾಡಿದ್ರಿ. ನಿಮಗೆಲ್ಲರಿಗೂ ಸಹಿತ ಕಮಿಟಿ ಅವರಿಗೆ, ಆಡಿದವರಿಗೆ ಎಲ್ಲರಿಗೂ ನಾವು ಹೃದಯಪೂರ್ವಕ ವಂದನೆ ಅಭಿನಂದನೆಗಳನ್ನ ಸಲ್ಲಿಸ್ತೇವೆ. ಇದೇ ರೀತಿ, ಯಾಕಂದ್ರೆ ನಾವು ಕುಡುದು ಯಾವಾಗ ಬರೇ ಜಗಾಡ್ಕೋತ ಹೋಗಬಾರ್ದು, ಎಲ್ಲರೂ ಒಂದಾಗಿ ಕೂಡುದ, ನಾವು ಒಂದೇ ತಾಯಿ ಮಕ್ಕಳ.
ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ. ಅದ್ದೂರಿಯಾಗಿ ಜರುಗಿದ ರಬಕವಿ ನಗರದಲ್ಲಿ ಮನಸ್ಸೂರೆಗೊಳ್ಳುವ ಗ್ರಾಮೀಣ ಜಾನಪದ ಹೋಳಿ ಪದಗಳು. ಬಾಗಲಕೋಟೆ ಜಿಲ್ಲೆಯ ರಬಕವಿ ತಾಲೂಕಿನ ರಬಕವಿ ನಗರದ ಶ್ರೀ ಶಂಕರಲಿಂಗ ದೇವಸ್ಥಾನ ಬಳಿ ನಡೆದಿರುವ ಬೃಹತ್ ಪ್ರಮಾಣದ ಗ್ರಾಮೀಣ ಭಾಗದ ಹೋಳಿ ಜಾನಪದ ಹಾಡಿನ ಸರಮಾಲೆಯನ್ನು ಕಲಾವಿದರು ಶ್ರೀ ಬೆನಕಪ್ಪ ಬೆಕ್ಕೇರಿ ತಂಡದವರು ಹಾಡಿನ ಮೂಲಕ ಮನಸೂರೆಗೊಂಡರು. ತೇರದಾಳ ಮತಕ್ಷೇತ್ರ ಶಾಸಕರು ಶ್ರೀ ಸಿದ್ದು ಸವದಿಯವರು ಚಾಲನೆ ನೀಡಿದರು. ನಮ್ಮ ಸಂಸ್ಕೃತಿಯ ಸಾರುವ ಹೋಳಿ ಹಬ್ಬದ ಪದಗಳನ್ನು ನಮ್ಮ ಮುಂದಿನ ತಲೆಮಾರಿನ ಯುವಕರು ಇಂತಹ ಸುಂದರ ಹೋಳಿ ಹಾಡುಗಳನ್ನು, ಈ ರೀತಿ ಹಾಡುಗಾರಿಕೆಯ ಪರಂಪರೆಯನ್ನು ಯುವ ಪೀಳಿಗೆಯು ಮುಂದುವರಿಸಿಕೊಂಡು ಹೋಗಬೇಕು. ಹೋಳಿ ಹಬ್ಬದ ಹಾಡುಗಾರಿಕೆಯ ಸೂಕ್ತ ವೇದಿಕೆ ಕಲ್ಪಿಸಿಕೊಟ್ಟ ರಬಕವಿ ಯುವಕರು ಶ್ರೀ ಗುರುಪಾದಯ್ಯ ಅಮ್ಮನಿಗಿಮಠ, ಈಶ್ವರ್ ನಾಗರಾಳ್, ಮಾರುತಿ ನಾಯಕ್, ರವಿ ಮುತ್ತೂರ್, ಹನುಮಂತ್ ಪೂಜಾರಿ ಅವರಿಗೆ ಧನ್ಯವಾದಗಳು ಹೇಳಿದ ಶ್ರೀ ಸಿದ್ದು ಸವದಿಯವರು. ಉಪಸ್ಥಿತಿಯಲ್ಲಿ ಸೋಮಶೇಖರ್ ಕೊಟ್ಟಶೆಟ್ಟಿ, ಮಲ್ಲಿಕಾರ್ಜುನ್ ಸಾಬೋಜಿ, ಸಂಗಪ್ಪ ಅಮ್ಮನಿಗಿಮಠ್, ಮಹಾದೇವ್ ದುಪ್ತಾಳ್, ರಾಮಣ್ಣ ಹುಲ್ಕುಂದ್ ಮುಂತಾದವರು ಹಾಜರಿದ್ದರು. ವರದಿಗಾರರು ಸಂಗಪ್ಪ ಪಿಚ್ಚತಿರ್ಗಿ, ರಬಕವಿ ಬನಹಟ್ಟಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ news.
ಭಾರತಾಂಬೆಯ ತಾಯಿನ, ಭಾರತಾಂಬೆಯ ಮಡಿಲಲ್ಲಿ ನಾನಿಂತ ಏಕದಂತನ ನೆನದಿನ.
ಬಡ್ಡಿಯಾಡಿಗೆ ದೊಡ್ಡವನ ನೆನದೀನೋ, ವಡಿವಾಲಗದ ಒಡೆಯನೋ, ವಡಿವಾಲಗದ ಒಡೆಯ ನನಗನಪನನ ನಾ ಬಡ್ಡಿ ಆಡಿಗೆ ನೆನದೀನೋ.
ನಿನಗಾಗಿ ಚಂದುಳ ರತಿಯ.
ಹುಡುಗರು ಕೀಲ ಬಲುವಿನ ಸುಟ್ಟ, ಮ್ಯಾಲ ಪಂಜರದ ಗಿಣಿ ಸುಟ್ಟ, ಮ್ಯಾಲ ಪಂಜರದ ಗಿಣಿ ಸುಟ್ಟ ಸೊಕ್ಕಿನ.
ಪೂರ ಜಮಖಂಡಿ ತೆರದಾಳ ವನವೋ ಕೇಳಿ ಮುರಗೋಡು ವನವೋ ಕೇಳಿ ಮುರಗೋಡ ನಂದಿಯ ಕೋಳ ಬೋರ್ಯಾಡೋತ ಗಿರಿಯ ಎಳದಾವ.
ಹುಕ್ಕೇರಿ ಪನ್ನ.
ಬದಲಿಗೆ ಶಿವಯ ಮೋತ್ಯ ತಂದಿದ್ದಾರೆ ಮರಿಗುಲ್ಲ.
ನೀರಾಗ ನಿಂತಿನ ದಾರಿಯ ಕೇಳೇನ, ಎಡದೂರೈತು ತಮ್ಮ ಬಬಲಾದಿ, ಎಡದೂರೈತು ತಮ್ಮ ಬಬಲಾದಿ ಮಠದಾಗ ಹರತಾವೇನವು ಬನ.
ಒಪ್ಪು.
ಗುಡಲಾಗ ಪರ್ವತ ಮಲ್ಲ ಆರಾಮ ನೋಡಿ ಮನೆಗೆ.
ಸಂಗಯ ಇರುವುದು ಸಾಲ ಒಂಚಿನ ಮರವ, ಸಂಗಯನ ತಮ್ಮ ಗಿರಿಮಲ್ಲು, ಸಂಗಯ್ಯನ ತಮ್ಮ ಗಿರಿಮಲ ಇರಬಹುದು ತಿಂಗಳ ತಿರಮೂಲು.
ಸಂಗ.